ಬಣ್ಣ ಬಣ್ಣದ ಬೆಕ್ಕುಗಳು, ಬೆಕ್ಕುಗಳ ವಯ್ಯಾರಕ್ಕೆ ಮನಸೋತ ಪ್ರೇಕ್ಷಕರು. ಹೌದು, ಶಿವಮೊಗ್ಗದಲ್ಲಿ catshow ಇಂದು ಹಲವು ದಾಖಲೆಗಳಿಗೆ ಕಾರಣವಾಯಿತು. ದೇಶೀಯ ಮತ್ತು ವಿದೇಶಿ ಬೆಕ್ಕುಗಳು ಪ್ರದರ್ಶನದಲ್ಲಿ ಪಾಲ್ಗೊಳ್ಳುವ ಮೂಲಕ ಪ್ರಾಣಿ ಪ್ರಿಯರ ಗಮನ ಸೆಳೆದವು. ಶಿವಮೊಗ್ಗದ ಸೆಕ್ರೆಡ್ ಹಾರ್ಟ್ನ ಸ್ನೇಹ ಭವನದಲ್ಲಿ ನಡೆದ ಕ್ಯಾಟ್ ಶೋನಲ್ಲಿ ಸುಲ್ತಾನ್, ಶಫೇರ್, ಲೈಲಾ ಎಂಬ ಬೆಂಗಾಲಿ ಬೆಕ್ಕುಗಳು ಪ್ರಮುಖ ಆಕರ್ಷಣೆಯಾಗಿದ್ದವು. ಕ್ಯಾಟ್ ಶೋದಲ್ಲಿ ವಿವಿಧ ರೀತಿಯ ಪ್ರಮುಖ 7 ಬ್ರೀಡ್ಗಳು ಪ್ರದರ್ಶನಗೊಂಡಿದ್ದು ಪ್ರಾಣಿ ಪ್ರಿಯರ ಸಂತೋಷಕ್ಕೆ ಪಾರವೇ ಇರಲಿಲ್ಲ.
ತುಂಬ ಚೆನ್ನಾಗಿದೆ. ಅಂದರೆ ನಾವು cat ಅಂದರೆ ಜಸ್ಟ್ ಇಲ್ಲಿ ಇಂಡಿಯನ್ cats ನೋಡಿ ಒಂದೇ ಟೈಪ್ ಇದೆ ಅಂತ ಅಂದ್ಕೊಂಡ್ವಿ. ಇಲ್ಲಿ ಬಂದು ವೆರೈಟಿ cat ಇದೆ, like British cat, Persian cats and so many. But dog shows ಎಲ್ಲ ನೋಡಿದ್ದೀವಿ, ಕ್ಯಾಟ್ ಶೋಸ್ ವೆರೈಟಿ ಚೆನ್ನಾಗಿದೆ. ಶಿವಮೊಗ್ಗದಲ್ಲಿ ಈ ಥರದ್ದು ಒಂದು ಶೋಸ್ ಯಾವಾಗಲೂ ಇರಬೇಕು. Not only cat ಅಂದರೆ ವೆರೈಟೀಸ್ ಆಫ್ ಅನಿಮಲ್ಸ್ದು ಇದಿರಬೇಕು ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೀನಿ ಸರ್.
ಕ್ಯಾಶುವಲ್ ಆಗಿ ಮನೇಲಿ ಡಾಗ್ ನಾಯಿನ ಸಾಕ್ತಾರೆ, ಸೊ ಕ್ಯಾಟನ್ನು ಸಾಕ್ತಾರೆ.
ಹಾಂ, ಹೌದು.
ಸೊ cat ಎಷ್ಟು ಚೆನ್ನಾಗಿರ್ತದೆ cat ಎಲ್ಲ.
ಇಲ್ಲ, ನಮ್ಮ ಮನೇಲಿ, ಹೌದು, ನಮ್ಮನೇಲಿ ಸಾಕಿದ್ದೀವಿ. 2 ಪರ್ಷಿಯನ್ cats ಇದೆ. ತುಂಬ ಫ್ರೆಂಡ್ಲಿ ಆಗಿರತ್ತೆ ಅದು. ನಾವು ಡಾಗಿಂದ ನೋಡಿದ್ದೀವಿ, ಬಟ್ cat ನಾವು ಇವಾಗ ರೀಸೆಂಟ್ಲಿ 1 ಇಯರಿಂದ ನಾವು ಸಾಕ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಅದು, ತುಂಬ ಫ್ರೆಂಡ್ಲಿ, ಒಂಥರ ಮಕ್ಳ ಥರನೇ ಅದು ನಮ್ಮ ಜೊತೆ ಆಟ ಆಡುತ್ತೆ, ತುಂಬ ಫ್ರೆಂಡ್ಲಿ ಆಗಿರುತ್ತೆ.
ನಾನು ಕಿಟ್ಟಿ ಕಿಂಗ್ಡಮ್ ಚಿಕ್ಕಮಂಗ್ಳೂರಿಂದ ಬಂದಿದ್ದೀವಿ. ಹೋದ ವರ್ಷವೂ ಬಂದಿದ್ದೆ. ನಂದು ಟ್ರೆಡಿಷ್ನಲ್ ಲಾಂಗ್ ಹೇರ್ ಬ್ರೀಡ್ ನಂದು. ಅದರಲ್ಲಿ ಹೋದ ವರ್ಷ ನನಗೆ 2 cats ವಿನ್ ಆಯಿತು. ಒಂದು ಟಾಪ್ ಆಫ್ the show ಆಯಿತು, ಇನ್ನೊಂದು ಕಿಟನ್ ಕ್ಯಾಟಗರಿಯಲ್ಲೂ ಟಾಪ್ ಆಯಿತು. ಈ ಸರ್ತಿ 3 ತಂದಿದ್ದೀನಿ. ಈ ಸರ್ತಿ 3 cats ತಂದಿದ್ದೀನಿ. ಅದು ಟ್ರೆಡಿಷ್ನಲ್ ಲಾಂಗ್ ಹೇರ್. ಒಂದು ಬಂದು ನಂದು ಕ್ಯಾಟ್ರಿದು ಓಲ್ಡೆಸ್ಟ್ cat ಅದು. ಈಗ ಅದಕ್ಕೆ ಮಾಶಾಲ್ಲ 11 ಇಯರ್ಸ್ ಆಗಿದೆ, ಇನ್ನೊಂದು 7 ಇಯರ್ಸ್ ಆಗಿದೆ. ಅದರ ಮತ್ತೆ ತುಂಬ ಕಿಟನ್ಸ್ ಇದೆ. ಬ್ರೀಡ್ ಸ್ಟ್ಯಾಂಡರ್ಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬೇರೆ ಬೇರೆ ವೆರೈಟಿ cats ಬಂದಿದೆ. ಮೇನ್ ಕೂನ್ ಅಂತ ಈಗ ತುಂಬ ಜಾಸ್ತಿ ನಡೀತಿರೋದು, ಅದೊಂದು ದೊಡ್ಡ ಬ್ರೀಡ್ ಅದು. ಇಡೀ ಕ್ಯಾಟ್ಸಲ್ಲೇ ಅದೇ ದೊಡ್ಡದು. ಆ ಮೇನ್ ಕೂನ್ ಬಂದಿದೆ, ಬೆಂಗಾಲ್ಸ್ ಬಂದಿದೆ, ಶಾರ್ಟ್ ಹೇರ್ ಬಂದಿದೆ, ಮತ್ತು ಬ್ರಿಟಿಷ್ ಶಾರ್ಟ್ ಹೇರು ಬಂದಿದೆ, ಪರ್ಷಿಯನ್ ಇದೆ, ಎಲ್ಲ ವೆರೈಟಿ ಬಂದಿದೆ. ಚೆನ್ನಾಗಿ ಆಗ್ತಾ ಇದೆ ನಮ್ಮ ಲೋಕಲ್ ಶೋ, ಜಾಸ್ತಿ ಮಾಡಿದ್ದಾರೆ.
Cat ಶೋದಲ್ಲಿ ಈ ಬಾರಿ ಒಂದಕ್ಕಿಂತ ಒಂದು ವಿಭಿನ್ನವಾದ ದೇಶಿ ಮತ್ತು ವಿದೇಶಿ ತಳಿಗಳು ಭಾಗಿಯಾಗಿದ್ದವು. ಉದ್ದ ಉದ್ದವಾದ ಕೂದಲು, ಅಂದವಾದ ಕಣ್ಣುಗಳೇ ಇವುಗಳ ಪ್ರಮುಖ ಆಕರ್ಷಣೆಯಾಗಿದ್ದವು. ಅದರಲ್ಲೂ ಬೆಂಗಾಲ್ ಬ್ರೀಡ್ ಬೆಕ್ಕುಗಳೇ ಹೆಚ್ಚು ಆಕರ್ಷಕವಾಗಿದ್ದವು. ಆರೋಗ್ಯವಂತ ಮತ್ತು ನೋಡಲು ಆಕರ್ಷಕವಾಗಿರುವ ಬೆಕ್ಕುಗಳಿಗೆ ವಿವಿಧ ವಿಭಾಗಗಳಲ್ಲಿ ಪ್ರಶಸ್ತಿ ವಿತರಣೆ ಮಾಡಲಾಯಿತು.
ನಮ್ಮ ಶೋಗೆ ಆಲ್ರೌಂಡ್ ನಮ್ಮ GCC gateway cat ಕ್ಲಬಿಂದ show ಈಗ ಏನು ನಡೀತಾ ಇದೆ, ಇದಕ್ಕೆ ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕದಿಂದ ಬಂದಿದ್ದಾರೆ ಈಗ ಪಾರ್ಟಿಸಿಪೆಂಟ್ಸ್. ಬ್ಯಾಂಗ್ಳೂರು, ಮೈಸೂರು, ಹುಬ್ಳಿ, ಧಾರವಾಡ, ಚಿಕ್ಕಮಗಳೂರು, ಮಂಗಳೂರು, ಹಾಸನ್, ಅದಾದಮೇಲೆ ನಿಯರ್ ಕೇರಳ ಅಲ್ಲಿಂದನೂ ಬಂದಿದ್ದಾರೆ ಪಾರ್ಟಿಸಿಪೆಂಟ್ಸ್. ಯಾವ ವೆರೈಟಿ ಅಂತ ಬಂದಿದೆ ಅಂದರೆ ಮೈನ್ಕೂನ್ ಬಂದಿದೆ ಸರ್, ಮೈನ್ಕೂನ್, ಬೆಂಗಾಲ್. ಮೇನ್ ವಿಷಯ ಏನಿದೆ ಅಂದರೆ ಸರ್, ಇಂಡಿಯಾಕ್ಕೆ ಯಾರು ಫಸ್ಟ್ ಬೆಂಗಾಲ್ ಇಂಪೋರ್ಟ್ ಮಾಡಿದ್ದಾರೆ ಪೂರ್ತಿ ಇಂಡಿಯಾ, ಅವ್ರಿಗಿಂತ ಮುಂಚೆ ಯಾರಿಗೂ ಬೆಂಗಾಲ್, ಯಾವ ಬೆಂಗಾಲ್ cat ಯಾವುದು ಏನಂತ ಗೊತ್ತಿರಲಿಲ್ಲ. ಅವರು ಫಸ್ಟ್ ಇಂಡಿಯಾಗೆ ತಂದಿರೋರು, ಅವ್ರು ನಮ್ಮ ಜೊತೆ ಈಗ ಪ್ರೆಸೆಂಟ್ ಆಗಿದ್ದಾರೆ. ಅವರು ಆ್ಯಸ್ ಎ ಪಾರ್ಟಿಸಿಪೆಂಟ್ ಬಂದಿರೋದು. ಅವ್ರದ್ದು ಇಡೀ ಇಂಡಿಯಾಕ್ಕೆ ಫಾದರ್ ಆಫ್ ಬೆಂಗಾಲ್ ಅಂತ ಅವರಿಗೆ ಟೈಟಲ್ ಬಿದ್ದಿದೆ. ಅವರೀಗ ಶೋದಲ್ಲಿ ನಮಗೆ ಪಾರ್ಟಿಸಿಪೆಂಟ್ ಆಗಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಇನ್ನು ನೆಚ್ಚಿನ ಸಾಕು ಪ್ರಾಣಿಯ ಶೋ ವೀಕ್ಷಣೆಗಾಗಿ ಸಾವಿರಾರು ಜನ ಭಾಗವಹಿಸಿದ್ರು. ವಿಶೇಷ ಬೆಕ್ಕುಗಳನ್ನು ಕಂಡು ಬೆರಗಾಗಿದ್ದಲ್ಲದೆ ನಾವು ಇಂತಹದ್ದೊಂದು cat ಸಾಕಬೇಕೆಂದು ಲೆಕ್ಕಾಚಾರ ಹಾಕುತ್ತಿದ್ರು.